ಸಮಾಜ ಸೇವಕ ಭೂಪಾಳಂ ಸುನೀಲ್ ಅವರಿಗೆ ಒಲಿದು ಬಂದ ಜಿಟಿವಿ ಕನ್ನಡ ನೀಡುವ ವೀರ ಕನ್ನಡಿಗ ಪ್ರಶಸ್ತಿ. ಸಮಾಜ ಸೇವಕರು ಹಾಗೂ ಲೇಖಕರಾದ ಹೆಮ್ಮೆಯ ಶ್ರೀಯುತ ಭೂಪಾಳಂ ಸುನೀಲ್ ಅವರು ಜೀ ಕನ್ನಡ ವಾಹಿನಿಯು ನೀಡುವ ವರ್ಷದ ವೀರ ಕನ್ನಡಿಗ ಅವಾರ್ಡ್ಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಪಾತ್ರರಾಗಿದ್ದಾರೆ. ನಗರದ ಹೋಟೆಲ್ ಲಲಿತ್ ಅಶೋಕ್ನಲ್ಲಿ ಸರ್ಕಾರದ ಪ್ರಮುಖರು, ವಿರೋಧ ಪಕ್ಷದ ನಾಯಕರ ಸಮ್ಮುಖದಲ್ಲಿ ಭೂಪಾಳಂ ಸುನೀಲ್ ಅವರು ವೀರ ಕನ್ನಡಿಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರಶಸ್ತಿ ಸ್ವೀಕರಿಸಿದರು. ಪ್ರತಿ ವರ್ಷ ಸಮಾಜಕ್ಕಾಗಿ ದುಡಿದ ಅನೇಕ ಶ್ರಮಜೀವಿಗಳನ್ನು, ಕರುನಾಡಿಗೆ ಕೀರ್ತಿ ತಂದ ಕಣ್ಮಣಿಗಳನ್ನು ವೀರ ಕನ್ನಡಿಗ ಪ್ರಶಸ್ತಿಯ ಮೂಲಕ ಗೌರವಿಸುತ್ತಾ ಬಂದಿದೆ. ಅದರಂತೆ ಈ ವರ್ಷವೂ ಭೂಪಾಳಂ ಸುನೀಲ್ ಸೇರಿದಂತೆ ವಿವಿಧ ಕ್ಷೇತ್ರದ ಗಣ್ಯರನ್ನು ಗುರುತಿಸಿ ವೀರ ಕನ್ನಡಿಗ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಸದಾ ಸಾಮಾಜಿಕ ಸೇವೆ, ದೀನ ದುರ್ಬಲರಿಗೆ ಸೇವೆ, ವಿವಿಧ ಆಸಕ್ತಿಗಳಿಂದಾಗಿ ಹಲವು ಸಂಘಟನೆಗಳ ಮೂಲಕ ತೊಡಗಿಸಿಕೊಂಡು ಅಸಹಾಯಕ ವೃದ್ಧರಿಗೆ, ಆರ್ಥಿಕ ತೊಂದರೆ ಇರುವ ವಿದ್ಯಾರ್ಥಿಗಳಿಗೆ, ಪರಿಸರ ರಕ್ಷಣೆಗೆ, ಸಾಂಸ್ಕೃತಿಕ ಸುಮನಸ್ಸುಗಳಿಗೆ ಸಹಾಯ ಹಸ್ತ ನೀಡುವ ರಜತ ಡೆವಲಪರ್ಸ್ ಮತ್ತು ಎಂವಿಆರ್ ಕನ್ಸ್ಟ್ರಕ್ಷನ್ಸ್ ನಿರ್ದೇಶಕರಾಗಿದ್ದಾರೆ ಶ್ರೀಯುತ ಭೂಪಾಳಂ ಸುನೀಲ್ ಅವರು. ಇವರಿಗೆ ಜೀ ಕನ್ನಡ ವಾಹಿನಿಯು ವೀರ ಕನ್ನಡಿಗ ಪ್ರಶಸ್ತಿ ನೀಡಿ ಗೌರವಿಸುತ್ತಿರುವುದು ಹೆಮ್ಮೆಯ ಸಂಗತಿಯಾಗಿದೆ.
ಇದು ಅವಾರ್ಡ್ ಒಂದು ಇನ್ಸ್ಪೈರಿಂಗು. ನನಗೆ ಸುಮಾರು ನಲವತ್ತಾರು ಅವಾರ್ಡ್ಗಳು ಬಂದಿದೆ. ಪ್ರತಿಯೊಂದು ಅವಾರ್ಡು ಇನ್ಸ್ಪೈರಿಂಗ್ ಆಗ್ತಾ ಇರ್ತದೆ. ಇನ್ನೂ ಹೆಚ್ಚು ರೆಸ್ಪಾನ್ಸಿಬಿಲಿಟಿ, ಜವಾಬ್ದಾರಿ ಇನ್ನೂ ಜಾಸ್ತಿ ಇರುತ್ತೆ, ಇನ್ನೂ ಜಾಸ್ತಿ ಮಾಡಬೇಕು ಅಂತ. ಇತ್ತೀಚೆಗೆ ನಾನು ಸ್ಕಾಲರ್ಶಿಪ್ಸ್ ಕೊಡ್ತಾಯಿದ್ದೆ. ಗೌರ್ಮೆಂಟ್ ಸ್ಕೂಲ್ ಶಾಲೆ ಮಕ್ಕಳಿಗೆ ಕೊಟ್ಟಿದ್ದೀನಿ ಸ್ಕಾಲರ್ಶಿಪ್ಸು, ಕಾಲೇಜ್ ಮಕ್ಕಳಿಗೆ ಕೊಟ್ಟಿದ್ದೀನಿ. ಸೊ ನನಗೆ ಕೆಲವು ಅವಾರ್ಡ್ ಕಮಿಟಿಗಳು ಗೊತ್ತು ಗುರ್ತಿದ್ದಾರೆ. ಸೊ ಅಲ್ಲಿ ಯಾರು ಪ್ರತಿಭಾವಂತರಿದ್ದಾರೆ ಅವ್ರನ್ನೆಲ್ಲ ಗುರುತಿಸಿ ಆ ಅವಾರ್ಡ್ ಕಮಿಟಿಗೆ ರೆಕಮೆಂಡ್ ಮಾಡಿ ಅವ್ರಿಗೆ ಅವ್ರಿಗೆ ಅವಾರ್ಡ್ ಬರೋ ಹಾಗೆ ಮಾಡ್ತೀನಿ. ಭಾಳ ಖುಷಿ ಅನಿಸ್ತಾ ಇದೆ. ಬಟ್ ಅದರಲ್ಲೂ ಒಂದು ಡಿಸಪಾಯಿಂಟು, ಸಿ ಎಮ್ ಅವ್ರು ಬಂದು ಬರ್ತಾರೆ ಅಂತ ಲೆಕ್ಕಾಚಾರ ಹಾಕಿದೆ, ಒಂದು ಐಡಿಯಾ ಹಾಕಿದೆ, ರಾಮಲಿಂಗ ರೆಡ್ಡಿ ಯಾರು ಬರ್ಬೋದು ಅಂತ. ಅವರಿಬ್ಬರು ಬರಲಿಲ್ಲ. ಅವ್ರು ಕೃಷಿ ಚೆಲುವರಾಯ ಸ್ವಾಮಿ ಮಿನಿಸ್ಟರ್ ಬಂದಿದ್ದಾರೆ, ಸಿದ್ದರಾಮಯ್ಯ ಅವರು, ರಾಮಲಿಂಗ ರೆಡ್ಡಿ ಅವರು ಬಂದಿದ್ದಾರೆ. ಇನ್ನೂ ಅದಕ್ಕೊಂದು ಘನತೆ ಮೇಲೆ ಆಗ್ತಾಯಿತ್ತು. ನಮ್ಮ ತಂದೆ ಟೂ ತೌಸಂಡ್ ಒನ್ನಲ್ಲಿ ಕ್ಯಾನ್ಸರ್ ತೀರ್ಕೊಂಬಿಟ್ರು. ಆಗ ನಾವು ಸ್ಥಾಪನೆ ಮಾಡಿದ್ವಿ ಗಾಂಧಿ ಓಲ್ಡ್ ಏಜ್ ಹೇಳಿದ್ನಲ್ಲ, ಒಂದು ಸಿಂಗಲ್ ಕೊಠಡಿಯಲ್ಲಿ ಇಬ್ಬರನ್ನು ನಾನ್ನೂರೈವತ್ತು ರೂಪಾಯಿ ಮಾಸಿಕ ರೆಂಟಾಗಿ ನಾನು, ಉಗ್ರಯ್ಯ, ಲಕ್ಷ್ಮೀದೇವಿ ಅಂತ ಮೂರು ಜನ ಸೇರಿ ಮಾಡಿದ್ವಿ. ಹಾಗೆ ಆರು ಜನ, ಎಂಟು ಜನ ಆದರೆ ಬೆಳ್ಕೊಂಡು ಹೋಯಿತು. ಯಾವಾಗ ಏಳೆಂಟು ಜನ ನಾವು ಆಶ್ರಮ ಸ್ಟಾರ್ಟ್ ಇದು ರೆಂಟಿಗೆ ತೊಗೊಂಡು ಇದು ಮಾಡ್ತಾಯಿದ್ವೋ, ಒಂದು ಗೌಡ ದಂಪತಿಗಳು ನಮ್ಮ ಮುಂದೆ ಬಂದರು. ಆ ಗೌಡ ದಂಪತಿಗಳು ಐವತ್ತು ಸಾವಿರ ಚದರಡಿಯನ್ನು ನಮ್ಮ ಆಶ್ರಮ ಟ್ರಸ್ಟ್ಗೆ ಬರೆದು ಕೊಟ್ಟರು. ಇವತ್ತೇನು ನಾವು ಆಶ್ರಮ ಇದೆ ಅದು ಅವ್ರಿಗೆ ಕೊಟ್ಟಿದ್ದ ದಾನ ಅಂತದ್ದು. ಮತ್ತು ನಾನು ನನ್ನ ಕಾಂಟ್ಯಾಕ್ಟ್ಸಲ್ಲಿ ಎಲ್ಲ ಕಡೆ ನನ್ನ ಕಾಂಟ್ಯಾಕ್ಟ್ಸ್ ಇದೆ, ರೌಂಡ್ ಟೇಬಲ್ ಇದೆ, ಲಯನ್ಸ್ ಕ್ಲಬ್ ಇದೆ, ಜೆ ಸಿಸ್ ಇದೆ, ರೋಟ್ರಿ ಇದೆ, ವಾಸವಿ ಕ್ಲಬ್ ಇಂಟರ್ನ್ಯಾಷನಲ್ಸ್ ಇದೆ, ಮಕ್ ಮಕ್ಕಳ ಸಾಹಿತ್ಯ ಪರಿಷತ್ ಇದೆ. ಸೊ ಈ ಥರ ಎಲ್ಲ ಆರ್ಗನೈಸೇಷನ್ಸ್ ಕಾಂಟ್ಯಾಕ್ಟ್ ಮಾಡಿ ಒಬ್ಬೊಬ್ಬರ ತನಕ ಒಂದೊಂದು ಬಿಲ್ಡಿಂಗ್ ಕಟ್ಸಿದ್ದೀನಿ ಅಲ್ಲಿ. ಆಶ್ರಮ ನಮ್ಮದು ಹೇಗಿದೆ ಅಂದರೆ, ಸೆಂಟ್ರ್ನಲ್ಲಿ ಎಲ್ಲ ಗಿಡ ಮರಗಳು ಪಾರ್ಕ್ ಥರ ಮಾಡಿದ್ದೀವಿ, ಮೆಡಿಟೇಷನ್ ಸೆಂಟ್ರ್, ಯೋಗ ಸೆಂಟ್ರ್ ಥರ. ಪೆರಿಮೀಟರ್ ಅಂದರೆ ಫುಲ್ ಬಾರ್ಡ್ರಿಗೆ ಬಾರ್ಡ್ರಿಗೆ ಮಾತ್ರ ಕಟ್ಟಿದ್ದೀವಿ ಬಿಲ್ಡಿಂಗ್ಸ್, ಯಾವುದಕ್ಕೂ ಯಾರಿಗೂ ಡಿಸ್ಟರ್ಬೆನ್ಸ್ ಇರೋಲ್ಲ ಅಂತ. ನಮ್ಮ ಓಲ್ಡ್ ಏಜ್ ಹೋಮ್ನಲ್ಲಿ ಅವರು ಸ್ವತಃ ಅವರೇ ಕಾಲ ಮೇಲೆ ನಿಂತ್ಕೊಳ್ಳೋದಕ್ಕೆ ಆಪ್ಷನಲ್, ನಾವು ನಾವೇನು ಕಂಪಲ್ಸರಿ ಇಲ್ಲ. ನ್ಯೂಸ್ ಪೇಪರ್ ಒಂದಿಷ್ಟು ಹಳೆ ನ್ಯೂಸ್ ಪೇಪರ್ ಎಲ್ಲರಿಗೂ ಕೊಟ್ಬಿಡ್ತೀವಿ. ಅದನ್ನು ನಮ್ಮ ತರಬೇತಿದಾರರು ಹೇಳ್ಕೊಡ್ತಾರೆ, ಕವರ್ಸ್ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತಾರೆ. ಆಮೇಲೆ ವ್ಯಾಕ್ಸ್ ಕೊಟ್ಟು ಅದ್ರಲ್ಲಿ ಕ್ಯಾಂಡಲ್ಸ್ ಹೆಂಗೆ ಮಾಡೋದು ಅಂತ ಹಾಕ್ಕೊಡು ಹೇಳ್ಕೊಡ್ತಾರೆ. ಊದ್ಬತ್ತಿ ಅದನ್ನು ಹೇಗೆ ತಯಾರಿಸ್ಬೇಕು, ಏನು ಮಾಡಬೇಕು ಅಂತ. ಇದನ್ನು ಕೆಲವು ಕಂಪ್ನಿಗಳಿಗೆ ಟೈಪ್ ಮಾಡಿ ಭಾಳ ಡಿಸ್ಕೌಂಟೆಡ್ ರೇಟಲ್ಲಿ ಕೊಡ್ತಾಯಿದ್ದೀವಿ. ಅವ್ರಿಗೂ ಒಂದು ಆದಾಯ ಬರಲಿ ಅಂತ ಇದು ಮಾಡ್ತಾಯಿದ್ದೀವಿ. ಇದೇ ಹೇಗೆ ಹೀಗೆ ಸಲ್ಲಿಸ್ಕೊಂಡು ಚೆನ್ನಾಗಿ ನಡ್ಕೊಂಡು ಹೋಗ್ತಾಯಿದೆ ಓಲ್ಡ್ ಏಜ್ ಹೋಮು, ಏನಿದಿಲ್ಲ. ಸುಮಾರು ನಮಗೆ ನಾಲ್ಕು ನಾಲ್ಕೂವರೆ ಲಕ್ಷ ರೂಪಾಯಿ ವೆಚ್ಚ ಬರ್ತಾಯಿದೆ ತಿಂಗಳಿಗೆ. ಸೊ ಮುಂದೆ ಯಾರಾದ್ರು ದಾನಿಗಳು ನನಗೆ ಒಂದು ಇಪ್ಪತ್ತು ಸಾವಿರ ಸ್ಕ್ವೇರ್ ಫೀಟ್ ಬೇಕು, ದೂರದಲ್ಲಿ ಕೊಟ್ಟರು ತೊಂದರೆ ಇಲ್ಲ. ಒಂದು ಬ್ಲೈಂಡ್ ಹೋಮ್ ಓಪನ್ ಮಾಡಬೇಕು ಅಂತ ನನ್ನ ಉದ್ದೇಶ ಇದೆ, ಮಾಡ್ತೀನಿ. ಹಾಗೆ ಎರಡನೇ ನನ್ನ ಉದ್ದೇಶ, ಎರಡನೇ ಚ ಪಾಯಿಂಟ್ ಏನು ಅಂದ್ಕೊಂಡಿದ್ದೀನಿ ಅಂದರೆ, ಒಂದು ಅನಾಥ ಅನಾಥಾಶ್ರಮವನ್ನು ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀನಿ. ಎಷ್ಟೋ ಜನ ಮಕ್ಕಳು ಆಕ್ಸಿಡೆಂಟ್ ಆಗಲಿ, ಕ್ಯಾನ್ಸರ್ನಲ್ಲಿ, ಅನಾಗ್ಯ ಅನೋ ಅನಾರೋಗ್ಯದಿಂದ ಕಳ್ಕೊಂಡಿರ್ತಾರೆ. ಇಂಥವ್ರಿಗೆ ಈ ಥರ ಓಪನ್ ಮಾಡಬೇಕು ಅಂತ ಇದ್ದೀನಿ. ಇದು ನನ್ನ ಫ್ಯೂಚರ್ ಪ ಗೋಲ್ಗಳು.